Praise Lord. ದೇವರ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಬನ್ನಿ, ಈ ದಿನದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಪ್ರಕಟಣೆ ಗ್ರಂಥ 3ನೇ ಅಧ್ಯಾಯ 8ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇಗೋ ನಿನ್ನ ಎದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರು ಅದನ್ನು ಮುಚ್ಚಲಾರರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಂಥ ಒಂದು ಉತ್ತಮ ಜೀವಿತವನ್ನು ಜೀವಿಸುವುದಕ್ಕಾಗಿ ಅಥವಾ ನಡೆಸುವುದಕ್ಕಾಗಿ ದೇವರು ನಮ್ಮ ಎದುರಿನಲ್ಲಿ ಅನ್ಯೋನ್ಯತೆಯ ಬಾಗಿಲನ್ನು ತೆರೆದಿಟ್ಟಿರುವುದನ್ನು ಇಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ನಾವು ಸತ್ಯವೇದದಲ್ಲಿ ಹೇಬೆಲ ಮತ್ತು ಹನೋಕ ಮತ್ತು ಅವರಂತ ಲೆಕ್ಕವಿಲ್ಲದಷ್ಟು ಭಕ್ತರು ಅದರೊಳಗೆ ಪ್ರವೇಶಿಸಿ ತಾವು ನಂಬಿದ ದೇವರಿಗಾಗಿ ಈ ಲೋಕದಲ್ಲಿ ಜೀವಿಸಿ ತಮ್ಮ ಭೂ ಪ್ರಯಾಣವನ್ನು ಮುಗಿಸಿದ ನಂತರ ಈಗ ಪರಲೋಕದಲ್ಲಿ ತಮ್ಮ ದೇವರ ಸನ್ನಿಧಾನದಲ್ಲಿ ಜೀವಿಸ್ತಿರುವಂಥದ್ದನ್ನು ನೋಡುತ್ತೇವೆ ಪ್ರಿಯರೇ. ಇಂಥ ಅಸಂಖ್ಯವಾದ ಸಾಕ್ಷಿಗಳು ನಮಗೆ ಸುತ್ತಲೂ ಮೇಘದೋಪಾದಿಯಲ್ಲಿ ಇರುವುದು. ಇವರಲ್ಲಿ ಅನೇಕರು ಈ ಭೂ ಪ್ರಮಾಣದಲ್ಲಿದ್ದಾಗ ತಾವು ನಂಬಿದ ದೇವರಿಗಾಗಿ, ರಕ್ಷಕನಾದ ಯೇಸು ಕ್ರಿಸ್ತನಿಗಾಗಿ ಬಹಳಷ್ಟು ಬಾಧೆನ, ವಿರೋಧವನ್ನ, ಶ್ರಮೆಯನ್ನ ಮತ್ತು ಹಿಂಸೆಯನ್ನ ಅನುಭವಿಸಿದರು. ಅದೆಲ್ಲವನ್ನು ಅವರು ತಾಳ್ಮೆಯಿಂದಲೂ ಸಂತೋಷದಲ್ಲೂ ಸಹಿಸಿಕೊಂಡರು ಪ್ರಿಯರೇ. ನಮ್ಮ ದೇವರಾದ ಕರ್ತನು ನಮ್ಮನ್ನು ಕೂಡ ಇಂಥ ಅನ್ಯೋನ್ಯತೆಗಾಗಿ ಕರೆದಿರುವುದರಿಂದ ನಮ್ಮ ದೃಷ್ಟಿಯನ್ನು ಕ್ರಿಸ್ತ ಯೇಸುವಿನ ಮೇಲಿಟ್ಟು ಗುರಿಯನ್ನು ಮುಟ್ಟಲು ನಮ್ಮ ಮುಂದಿಟ್ಟಿರುವ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಇಬ್ರಿಯ ಬರೆದ ಪತ್ರಿಕೆ 12:1-2 ಹೀಗೆ ಹೇಳುತ್ತದೆ, ಇದಕ್ಕೆ ಬೇಕಾದ ಕೃಪೆಯನ್ನು ಕರ್ತ ನಮಗೆ ಅನುಗ್ರಹಿಸುವನೆಂಬುದಾಗಿ. ಹೌದು, ದೇವರೊಂದಿಗೆ ಅನ್ಯೋನ್ಯತೆ ಇಲ್ಲದೆ ನಮಗೆ ಜೊತೆ ವಿಶ್ವಾಸಿಗಳು ಅನ್ಯೋನ್ಯತೆಯು ಕೂಡ ಅವಶ್ಯವಾಗಿರುತ್ತದೆ ಪ್ರಿಯರೇ. ಇದು ನಮಗೆ ಆತ್ಮಿಕ ಜೀವಿತದಲ್ಲಿ ಬೆಳೆಯಲು, ಅಭಿವೃದ್ಧಿ ಹೊಂದಲು ಸಹಾಯ ಮಾಡುತ್ತದೆ. ಈ ಅನ್ಯೋನ್ಯತೆಯ ಮೂಲಕ ನಾವು ಪ್ರೋತ್ಸಾಹ, ಬಲ ಮತ್ತು ಧೈರ್ಯಗಳನ್ನು ಪಡೆದುಕೊಳ್ಳುತ್ತೇವೆ. ಈ ವಿಷಯವನ್ನು ಅಪೊಸ್ತಲರ ಕೃತ್ಯಗಳ ಪುಸ್ತಕ ಮೊದಲುಗೊಂಡು ಎಲ್ಲಾ ಪತ್ರಿಕೆಗಳಲ್ಲಿ ಎತ್ತಿ ತೋರಿಸ್ತದೆ. ಹಳೆ ಒಡಂಬಡಿಕೆಯಲ್ಲಿಯೂ ಕೂಡ ದೇವರ ಜನರ ಅನ್ಯೋನ್ಯತೆ ಕುರಿತು ನಮಗೆ ತಿಳಿಸುವಂಥದ್ದಾಗಿದೆ. ಆದರೆ ನಾವು ಹೊಸ ಒಡಂಬಡಿಕೆಯ ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ ತಿಳಿಸಿರುವುದನ್ನು ಕ್ಲುಪ್ತವಾಗಿ ನೋಡೋಣ. ಯೇಸು ಕ್ರಿಸ್ತನು ಪರಲೋಕಕ್ಕೆ ಏರಿ ಹೋದ ಮೇಲೆ ಅಪೊಸ್ತಲರು ಅವರೊಂದಿಗೆ ಇತರ ಶಿಷ್ಯರೊಡನೆ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನು ಇಳಿದು ಬರುವವರೆಗೆ ಏಕ ಮನಸ್ಸಾಗಿ ಕೂಡಿ ಬಂದು ಪ್ರಾರ್ಥನೆಯಲ್ಲಿ ನಿರತರಾಗಿರುವುದನ್ನು ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 12ರಿಂದ 14 ಮತ್ತು 2:1 ನಾವು ನೋಡುತ್ತೇವೆ. ಅವರ ಅನ್ಯೋನ್ಯತೆಯು ಎಷ್ಟು ಗಾಢವಾಗಿತ್ತೆಂದರೆ ಅವರೆಲ್ಲರ ಮನಸ್ಸು ಒಂದೇ ಆಗಿತ್ತು ಮತ್ತು ಅವರೆಲ್ಲರೂ ಏಕಚಿತ್ತದಿಂದ ಒಂದೇ ವಿಷಯಕ್ಕಾಗಿ ಕಾದುಕೊಂಡಿದ್ದರು. ಪಂಚಶತಮ ದಿನದಂದು ಆ 120 ಶಿಷ್ಯರು ಅಪೊಸ್ತಲರು ಒಳಗೊಂಡ ಏಕ ಮನಸ್ಸಿಂದ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದಾಗ ಪವಿತ್ರಾತ್ಮನು ಅವರ ಮೇಲೆ ಇಳಿದು ಬಂದನು. ಆ ದಿನ ಅಪೊಸ್ತಲನಾದ ಪೇತ್ರನು ಪವಿತ್ರಾತ್ಮನಿಂದ ಭರಿತನಾಗಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ನೆರೆದು ಬಂದ ಜನರಿಗೆ ಬೋಧಿಸಲಾಗಿ ಸುಮಾರು 3000 ಜನರು ರಕ್ಷಕನಾದ ಯೇಸುವಿನ ಮೇಲೆ ನಂಬಿಕೆ ಇಟ್ಟು ದೀಕ್ಷಾಸ್ನಾನದ ಮೂಲಕ ಆತನಿಗೆ ವಿಧೇಯರಾಗಿರುವುದರ ಕುರಿತಾಗಿ ಸತ್ಯವೇದದ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 1ರಿಂದ 4ರಲ್ಲಿ ನಾವು ಓದುತ್ತೇವೆ ಪ್ರಿಯರೇ. ಹೀಗೆ ಕ್ರಿಸ್ತನ ಸಭೆಯು ಅಸ್ತಿತ್ವಕ್ಕೆ ಬಂದಿರುವುದನ್ನು ಕುರಿತಾಗಿ ಕೂಡ ನಾವು ನೋಡಬಹುದು. ಅದು ಅಷ್ಟಕ್ಕೆ ನಿಲ್ಲದೆ ದಿನದಿಂದ ದಿನಕ್ಕೆ ನಂಬಿದವರ ಸಂಖ್ಯೆಯು ಹೆಚ್ಚುತ್ತಿರುವುದರಿಂದ ಬೆಳೆಯತೊಡಗಿತ್ತು. ಆ ವಿಶ್ವಾಸಿಗಳೆಲ್ಲ ತಮ್ಮಷ್ಟಕ್ಕೆ ತಾವೇ ಏಕಾಂತವಾಗಿ ಜೀವಿಸದೆ ದೇವರ ವಾಕ್ಯವನ್ನು ಕೇಳುವುದಕ್ಕಾಗಿ, ಅನ್ಯೋನ್ಯತೆಯಲ್ಲಿ ಇರುವುದಕ್ಕಾಗಿ, ರೊಟ್ಟಿ ಮುರಿಯುವುದರಲ್ಲಿ ಅಂದರೆ ಕರ್ತನ ಭೋಜನದಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಮತ್ತು ಪ್ರಾರ್ಥನೆ ಮಾಡುವುದಕ್ಕಾಗಿ ಕೂಡಿ ಬರುತ್ತಿದ್ದರು. ಅಪೊಸ್ತಲರ ಕೃತ್ಯಗಳ 2ನೇ ಅಧ್ಯಾಯದಲ್ಲಿ ಇದನ್ನು ನೋಡ್ತೇವೆ. ಅವರ ಇಂಥ ಗಾಢವಾದ ಅನ್ಯೋನ್ಯತೆ ಕುರಿತು ಈ ಅಧ್ಯಾಯದ ಮುಂದಿನ ವಚನಗಳನ್ನು ಓದುವುದೇನೆಂದರೆ, ನಂಬಿದವರೆಲ್ಲರೂ ಒಟ್ಟಾಗಿದ್ದು ತಮ್ಮದೆಲ್ಲವನ್ನು ಹುದುವಾಗಿ ಅನುಭೋಗಿಸುತ್ತಾ ತಮ್ಮ ತಮ್ಮ ಚಿರಸ್ಥಿರ ಸ್ವತ್ತುಗಳನ್ನು ಮಾರಿ ಬಂದ ಹಣವನ್ನು ಎಲ್ಲರಿಗೂ ಅವರವರ ಅಗತ್ಯವಿದ್ದ ಹಾಗೆ ಹಂಚಿಕೊಡ್ತಾ ಇದ್ದರು. ಅವರು ದಿನಾಲೂ ಏಕ ಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆ ಮನೆಗಳಲ್ಲಿ ರೊಟ್ಟಿ ಮುರಿಯುವುದರಲ್ಲಿಯೂ ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು. ಪ್ರಿಯರೇ, ದೇವರನ್ನು ಕೊಂಡಾಡುವರಾಗಿಯೂ ಜನರೆಲ್ಲರ ದಯವನ್ನು ಹೊಂದಿದವರಾಗಿಯೂ ಇದ್ದರು. ಕರ್ತನು ರಕ್ಷಣೆ ಮಾರ್ಗದಲ್ಲಿರುವವನು ದಿನಾಲೂ ಅವರ ಮಂಡಳಿಗೆ ಸೇರಿಸ್ತಾ ಇದ್ದಾನೆಂಬುದಾಗಿ ಬರೆಯಲ್ಪಟ್ಟಿದೆ. ಇಂಥ ಉನ್ನತ ಮಟ್ಟದ ಅನ್ಯೋನ್ಯತೆಯೇ ಆದಿಸಭೆಯ ವಿಶ್ವಾಸಿಗಳಿಗಾಗಿತ್ತು ಪ್ರಿಯರೇ. ಈ ದಿನಗಳಲ್ಲಿರುವ ವಿಶ್ವಾಸಿಗಳನ್ನು ಕೂಡಿರುವ ನಮ್ಮ ಅನ್ಯೋನ್ಯತೆಗೂ ಆದಿಸಭೆಯ ವಿಶ್ವಾಸಿಗಳ ಅನ್ಯೋನ್ಯತೆಗೂ ಅಜಗಜಾಂತರ ವ್ಯತ್ಯಾಸ ಇರುವುದಂತ ನಾವು ನೋಡ್ತೇವೆ ಪ್ರಿಯರೇ. ಕ್ರಿಸ್ತನು ಹಾಕಿರುವ ಮೂಲ ಯೋಜನೆಯಿಂದ ನಾವು ಅಂದರೆ ಈಗಿನ ಕಾಲದ ವಿಶ್ವಾಸಿಗಳು ಬಹು ದೂರ ಹೋಗಿದ್ದೇವೆ ಅಲ್ಲವೇ ಪ್ರಿಯರೇ? ಹೌದು, ಕರ್ತನು ತನ್ನ ತೋಟದಲ್ಲಿರುವ ಮರಗಳಿಂದ ಉತ್ತಮ ಹಣ್ಣುಗಳನ್ನು ಬಯಸುತ್ತಾನೆ. ಆದರೆ ಆತನು ಬಯಸುವಂತ ಮೊದಲು ಮಾಗಿದ ಹಣ್ಣು ನಮ್ಮಲ್ಲಿ ಕಾಣುವನು. ಮೀಕ 7ನೇ ಅಧ್ಯಾಯ 1-2 ನಾನು ಓದುವಾಗ ಅದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಈ ಕಾರಣದಿಂದಲೇ 2000 ವರ್ಷಗಳ ಹಿಂದೆ ನಮ್ಮ ಕರ್ತನು ಈ ಭೂಮಿಯ ಮೇಲಿರುವಾಗ ಈ ಮಾತುಗಳನ್ನು ಹೇಳಿರಬಹುದು. ಅದೇನೆಂದರೆ, ಹೀಗಿದ್ದರೂ ಮನುಷ್ಯ ಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು, ಆದಿಸಭೆ ವಿಶ್ವಾಸಿಗಳ ಕ್ರೈಸ್ತ ಅನ್ಯೋನ್ಯತೆಯಲ್ಲಿ ಮುಂದುವರಿತಿರುವಾಗ ಅವರು ಪರಸ್ಪರ ಪ್ರೀತಿ, ಐಕ್ಯತೆ, ಹಿತಚಿಂತನೆ, ವಿಶ್ವಾಸದಲ್ಲಿ ಮತ್ತು ನಂಬಿಕೆಯಲ್ಲಿ ಸ್ಥಿರತೆಗಳನ್ನು ಪಡೆದುಕೊಂಡು ದೇವರೊಂದಿಗೆ ಕೂಡ ಅನ್ಯೋನ್ಯತೆಯಲ್ಲಿ ನಡೆದರು. ದೇವರ ಮತ್ತು ಜೊತೆ ವಿಶ್ವಾಸಿಗಳ ಅನ್ಯೋನ್ಯತೆ ಅವರ ನಡೆ ನುಡಿ ಕ್ರಿಯೆಗಳು ಇತರ ಜನರನ್ನು ಆಕರ್ಷಿಸುವಂಥದ್ದಾಗಿತ್ತು ಪ್ರಿಯರೇ. ನಂತರ ಸಭೆಗೆ ಹಿಂಸೆ ಉಂಟಾದಾಗ ಅವರು ಹೆದರದೆ ದೆಸೆಗೆಡದೆ ಧೈರ್ಯವಾಗಿ ಕ್ರಿಸ್ತನ ನಂಬಿಕೆಯಲ್ಲಿ ನಿಂತರು. ರಕ್ತ ಸಾಕ್ಷಿಯಾಗಿ ಮರಣ ಹೊಂದಿದ್ದ ಸ್ಟೆಫನಿಗಾಗಿ ಬಹಳವಾಗಿ ಗೋಳಾಡಿದರು, ಆದರೆ ನಂಬಿಕೆಯಲ್ಲಿ ಸ್ಥಿರವಾಗಿ ನಿಂತರು ಪ್ರಿಯರೇ. ತಾರ್ಸದ ಸೌಲನ ಬಗ್ಗೆಯನ್ನ ಅವರು ಹಿಂಸಿಸುವುದಕ್ಕೆ ತೊಡಗಿದ್ದಾಗ ವಿಶ್ವಾಸಿಗಳು ಅದರ ವಿರೋಧವಾಗಿ ಯಾವ ರೀತಿಯಲ್ಲಿಯೂ ಹೋರಾಡದೆ ಯೆರೂಸಲೇಮನ್ನು ಬಿಟ್ಟು ಬೇರೆ ಸ್ಥಳಗಳಲ್ಲಿ ಚದರಿ ಹೋದರು ಮತ್ತು ಅವರು ಹೋದಲೆಲ್ಲ ಸುವಾರ್ತೆ ವಾಕ್ಯವನ್ನು ಸಾರುತ್ತಿದ್ದರಿಂದ ಅಲ್ಲಲ್ಲಿ ಅನೇಕ ಸಭೆಗಳು ಹುಟ್ಟಿಕೊಂಡವು ಪ್ರಿಯರೇ. ಸಹೋದರ ಅನ್ಯೋನ್ಯತೆಯಲ್ಲಿ ವಿಶ್ವಾಸಿಗಳ ಕ್ರಿಸ್ತನ ಸಾಕ್ಷಿಗಳಾಗಿರುವುದರ ಪ್ರಾಮುಖ್ಯತೆಯನ್ನು ಮತ್ತು ಆತನಿಗಾಗಿ ಹಿಂಸೆಯನ್ನು ಎದುರಿಸುವುದಕ್ಕೆ ಧೈರ್ಯವನ್ನು ಹಾಗೂ ತಾಳ್ಮೆಯನ್ನು ಪಡೆದುಕೊಂಡಿದ್ದರು. ಈ ಕಾರಣದಿಂದ ಅವರು ಹೋದಲ್ಲೆಲ್ಲ ಸುವಾರ್ತೆ ವಾಕ್ಯವನ್ನು ಸಾರುವವರಾಗಿದ್ದರು. ಈ ದಿನಗಳಲ್ಲಿ ನಾವು ದೇವರ ಮತ್ತು ಸಹೋದರರ ಅನ್ಯೋನ್ಯತೆಯಲ್ಲಿ ಆಳವಾಗಿ ಇಳಿದು ಹೋಗದ ಕಾರಣ ಜನರ ಮೇಲೆ ನಾವು ಹೆಚ್ಚು ಪರಿಣಾಮ ಬೀರದವರಾಗಿದ್ದೇವೆ ಮತ್ತು ಕ್ರಿಸ್ತನಿಗೆ ಸಾಕ್ಷಿಗಳಾಗಿ ಇರುವುದು ಅಷ್ಟರಲ್ಲಿಯೇ ಇದೆ. ಹೀಗಾಗಿ ಜನರು ಕ್ರಿಸ್ತನ ಕಡೆಗೆ ತಿರುಗುವುದು ಕೂಡ ಕಡಿಮೆ ಆಗ್ತಾ ಬಂದಿದೆ. ಇಂದಿನ ದಿನಗಳಿಗಿಂತ ಇಂದಿನ ಮುಂದಿನ ಪ್ರಪಂಚವು ಬೇರೆಯಾಗಿದೆ ಪ್ರಿಯರೇ. ಆದರೆ ಕ್ರೈಸ್ತ ವಿಶ್ವಾಸಿಗಳಂತ ನಾವು ಉಗುರು ಬೆಚ್ಚಗಿನ ಪರಿಸ್ಥಿತಿಗೆ ಇಳಿದು ಬಂದಿದ್ದೇವೆ. ಆದ್ದರಿಂದ ಈ ದಿನಗಳಲ್ಲಿ ನಮ್ಮ ಹೃದಯಗಳನ್ನು ಪರಿಶೋಧಿಸಿಕೊಳ್ಳೋಣ. ಅನೇಕ ಕ್ರೈಸ್ತರುಗಳ ಮೇಲೆ ಹಿಂಸೆಗಳು ಉಂಟಾಗ್ತಾ ಇದೆ. ಆದರೆ ಅನೇಕ ವಿಶ್ವಾಸಿಗಳು ಬಹಳ ಆರಾಮವಾಗಿ ಜೀವಿಸ್ತಾ ಇದ್ದಾರೆ. ಅವರು ಗಾಢ ನಿದ್ರೆಯಲ್ಲಿದ್ದಾರೆ. ಅವರು ತಮ್ಮನ್ನು ತಾವೇ ತಮಗಿರುವಂಥ ಸಕಲಾತಿಗಳನ್ನೇ ಅನುಭವಿಸುವವರಾಗಿದ್ದಾರೆ. ಆದರೆ ನಾವು ನಿದ್ರಿಸುವಂಥ ಸಮಯವಲ್ಲ. ಕರ್ತನು ನಮ್ಮ ಹೃದಯಗಳನ್ನು ಬಡಿದೆಬ್ಬಿಸಲಿ. ಆತನ ಪ್ರೀತಿ ಮತ್ತೊಮ್ಮೆ ನಮ್ಮ ಹೃದಯಗಳಲ್ಲಿ ಹರಿದು ಬರಲಿ. ಅನ್ಯೋನ್ಯತೆಯ ಬಾಗಿಲಿನೊಳಗೆ ಪ್ರವೇಶಿಸಿದ ನಾವು ಹೊಸ್ತಿನಲ್ಲೇ ನಿಂತುಕೊಳ್ಳದೆ ಅರಸನ ಸನ್ನಿಧಾನಕ್ಕೆ ಸೇರೋಣ. ಅರಸನ ಇತರರ ರಾಜಕುಮಾರ ಕುಮಾರ್ತಿಯರೊಡನೆ ಸೇರಿಕೊಂಡು ಉಲ್ಲಾಸ ಪಡೋಣ ಎಂಬುದಾಗಿ ಪ್ರಕಟಣೆ ಗ್ರಂಥ 21:3, 3ರಿಂದ 5ರಲ್ಲಿ ನಾವು ಓದುವ ಹಾಗೆ ದೇವರ ಪ್ರಸನ್ನತೆಯಲ್ಲಿ ನಾವು ಸೇರುವುದಕ್ಕಾಗಿ ಪ್ರಯಾಸ ಪಡೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಾವು ಎಚ್ಚೆತ್ತುಕೊಳ್ಳೋಣ. ದೇವರ ಸೇವೆಗಾಗಿ ನಾವು ಅನ್ಯೋನ್ಯತೆಯಲ್ಲಿ ನಡೆಯೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise Lord.